Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪರ್ವೀನ್ ಸುಲ್ತಾನಾ ಅವರ ಚಿಮ್ಮನ ಚೋಡಿನ ಕಾವ್ಯ ಚಿಲುಮೆ ಹಾಗೂ ಶ್ರೀ ದುರ್ಗಪ್ಪ ಎಚ್ ಪೂಜಾರಿ ಅವರ ಅಮರ ನುಡಿ ಮುತ್ತುಗಳು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸುರೇಶ್ ಬಡಿಗೇರ್.
ಚಿಮ್ಮನ ಚೋಡಿನ ಕಾವ್ಯ ಚಿಲುಮೆ ಈ ಕವನ ಸಂಕಲನವನ್ನು ರಚಿಸಿದವರು ಕಲ್ಯಾಣ ಕರ್ನಾಟಕ ಭಾಗದ ಸೃಜನಶೀಲ ಕವಿಯತ್ರಿ ಶ್ರೀಮತಿ ಡಾಕ್ಟರ್ ಪರ್ವೀನ್ ಸುಲ್ತಾನರವರು. ಮಾನವೀಯ ಧರ್ಮ ಮತ್ತು ಮನುಷ್ಯತ್ವದ ಹಾದಿಯ ಮೇಲೆ ನಡೆದಿರುವ ಶ್ರೀಮತಿ ಡಾಕ್ಟರ್ ಪರ್ವೀನ್ ಸುಲ್ತಾನ ಅವರು Kalaburagi ನಗರದ ಸಮೀಪದಲ್ಲಿರುವ ಸರ್ಕಾರಿ ಪ್ರೌಢಶಾಲೆ ಕಣದಾಳದಲ್ಲಿ ಕನ್ನಡ ಭಾಷೆಯ ಶಿಕ್ಷಕಿಯಾಗಿದ್ದಾರೆ. ಕರ್ನಾಟಕ ಸರ್ಕಾರ ಕೊಡಮಾಡುವ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿರುವ ಪರ್ವೀನ್ ಸುಲ್ತಾನ್ ಅವರು ಇಲ್ಲಿವರೆಗೂ ಸರಿಸುಮಾರು 30ಕ್ಕೂ ಹೆಚ್ಚು ಖಾಸಗಿ ಪ್ರಶಸ್ತಿಗಳನ್ನು ಮತ್ತು ಅಭಿನಂದನಾ ಪ್ರಶಂಸೆಗಳನ್ನು ತಾವು ಪಡೆದುಕೊಂಡಿದ್ದಾರೆ. ವಿಶೇಷವಾಗಿ ಶರಣರ ನಾಡಿನಲ್ಲಿ ಸೂಫಿ ಮಾರ್ಗ ಎನ್ನುವ ಕೃತಿಯನ್ನು ನಾಡಿನ ಓದುಗರಿಗೆ ನೀಡುವ ಮೂಲಕ ಎಲ್ಲರ ಮನೆ ಮಾತಾಗಿರುವ ಈ ಲೇಖಕಿ ನಿಜಕ್ಕೂ ಶ್ಲಾಘನೀಯವಾಗಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೂಫಿ ಸ್ಥಳಗಳನ್ನು ನಾಡಿನ ಜನರಿಗೆ ಪರಿಚಯಿಸುವ ಮೂಲಕ ಅಕ್ಷರ ಲೋಕದ ನಕ್ಷತ್ರವಾಗಿರುವ ಶ್ರೀಮತಿ ಪರ್ವೀನ್ ಸುಲ್ತಾನರವರು ಒಬ್ಬ ಅದ್ಭುತ ಕಲಾವಿದೆ ಕೂಡ ಹೌದು. ಇವರ ಮೊಟ್ಟ ಮೊದಲ ಕವನ ಸಂಕಲನ ಚಿಮ್ಮನ ಚೋಡಿನ ಕಾವ್ಯಚಿಲುಮೆ. ಈ ಕವನ ಸಂಕಲನದಲ್ಲಿ ಒಟ್ಟು 67 ಕವಿತೆಗಳು ನಾವು ಕಾಣಬಹುದು. 100 ಪುಟಗಳನ್ನು ಹೊಂದಿರುವ ಈ ಗ್ರಂಥದಲ್ಲಿ ಕವಿಯತ್ರಿಯವರು ತಮ್ಮ ತಂದೆ ಮೈನುದ್ದೀನ್ ಸಾಬ್, ತಾಯಿ ಮಮ್ತಾಜ್ ಬಿ ಮತ್ತು ತನ್ನ ಈ ಎಲ್ಲ ಕೆಲಸಕ್ಕೆ ಕಾರಣೀಭೂತರಾಗಿರುವ ಪತಿಗೆ ಈ ಪುಸ್ತಕವನ್ನು ಅರ್ಪಣೆ ಮಾಡಿದ್ದಾರೆ. ಹೆಸರಾಂತ ಸಾಹಿತಿ ಶರಣಚಿಂತಕ ರಂಜಾನ್ ದರ್ಗಾ ಅವರು ಈ ಕೃತಿಗೆ ಮುನ್ನುಡಿ ಬರೆದಿದ್ದು, ಬೆನ್ನುಡಿಯನ್ನು ಹಿರಿಯ ಪ್ರಗತಿಪರ ಚಿಂತಕಿ ಡಾಕ್ಟರ್ ಮೀನಾಕ್ಷಿ ಬಾಳಿಯವರು ಬರೆದಿದ್ದಾರೆ. ಒಳ್ಳೆಯ ಮುಖಪುಟ ಹೊಂದಿರುವ ಈ ಗ್ರಂಥವು ತನ್ನಲ್ಲಿದ್ದ ಕವನಗಳ ಮೂಲಕ ಓದುಗರ ಪ್ರೀತಿಗೆ ಪಾತ್ರವಾಗಿದೆ. ಈ ಪುಸ್ತಕದಲ್ಲಿ ಇರುವ ಬಸವ ನಂದಾದೀಪ ಕವನವು ಅಣ್ಣ ಬಸವಣ್ಣನವರ ಕುರಿತು ಅನೇಕ ಸಂದೇಶಗಳನ್ನು ಸಾರಿ ಹೇಳುತ್ತದೆ. ಬಸವ ಅಂದು ನೀ ಹೊತ್ತಿಸಿದ ದೀಪ ಇನ್ನೂ ಆರಿಲ್ಲ, ಅದು ಎಂದೆಂದಿಗೂ ಆರುವುದಿಲ್ಲ ಎಂಬ ಮಾತು ಕವಿಯತ್ರಿ ಇಲ್ಲಿ ಹೇಳಿದ್ದಾರೆ. ಶಾಂತಿ, ಸಮೃದ್ಧಿ ಮತ್ತು ಸಮಾನತೆಯ ಸಾಲುಗಳನ್ನು ಕವಿಯತ್ರಿಯವರು ತಮ್ಮ ಪುಸ್ತಕದಿಂದ ನಾಡಿನ ಓದುಗರಿಗೆ ತೋರಿಸುವ ಮೂಲಕ ಬಸವಣ್ಣನವರ ಆಚಾರ, ವಿಚಾರ, ಪ್ರಚಾರ ಮತ್ತು ಕಾಯಕದ ಮೂಲಮಂತ್ರವನ್ನು ತಿಳಿಸಿಕೊಟ್ಟಿದ್ದಾರೆ. ಇನ್ನೊಂದು ಕವನವನ್ನು ನಾವು ನೋಡುವ ಸಂದರ್ಭದಲ್ಲಿ ಹೊನ್ನಬೇಡಿ ಎನ್ನುವ ಶೀರ್ಷಿಕೆಯನ್ನು ಹೊತ್ತಿರುವ ಒಂದು ಕವನದಲ್ಲಿ ಕವಿಯತ್ರಿಯವರು ಪ್ರತಿ ಸಮಾಜದಲ್ಲಿರುವ ಹೆಣ್ಣು ಹೆತ್ತ ಪಾಲಕರ ಕುರಿತು ಬರೆದಿದ್ದಾರೆ. ವಿಶೇಷವಾಗಿ ವರದಕ್ಷಿಣೆಯ ಪಿಡುಗು ಈ ಸಮಾಜದಿಂದ ನಿರ್ಗಮಿಸಬೇಕು ಎನ್ನುವ ಚಿಂತನೆಯನ್ನು ಕವಿಯತ್ರಿ ಹೊರಹಾಕಿದ್ದಾರೆ. ರೈತ ಎನ್ನುವ ಕವನವಂತೂ ಮನಮಿಡಿಯುವ ಹಾಗೆ ಇದೆ. ರೈತನೇ ದೇಶದ ಬೆನ್ನೆಲುಬು, ಮುರಿಯದಿರು ಅವನ ಬೆನ್ನೆಲುಬು. ಇಂತಹ ಅನೇಕ ಶಬ್ದಗಳನ್ನು ಜೋಡಿಸುವುದರ ಜೊತೆಗೆ ನಮ್ಮ ಜೀವನವು ಪ್ರತಿ ಹಂತದಲ್ಲಿ ರೈತ ಮತ್ತು ಸೈನಿಕನ ಮೇಲೆ ಅವಲಂಬನೆಯಾಗಿದೆ ಎಂಬುದನ್ನು ಈ ಕವನದ ಮೂಲಕ ನಮಗೆ ತಿಳಿದು ಬರುತ್ತದೆ. ಅತಿ ಸುಂದರವಾದ ಕವನವನ್ನು ರಚಿಸಿದ ಡಾಕ್ಟರ್ ಪರ್ವೀನ್ ಸುಲ್ತಾನ್ ಅವರು ಬಾಳಬಟ್ಟೆ ಬೆಳಗಿಸಿದವರು ಎನ್ನುವ ಕವನದಲ್ಲಿ ಧಮ್ಮ, ಬಸವಣ್ಣನವರು ಮತ್ತು ಅನೇಕ ಹಿರಿಯ ಪ್ರಚಾರಕರ ಕುರಿತು ಸಮಾನತೆಯ ಭಕ್ತಿಯನ್ನು ಒಟ್ಟಾರೆ ಹಿಡಿದು ತನ್ನ ಕವನದಲ್ಲಿ ಬರೆದಿದ್ದಾರೆ. ಒಂದು ರೀತಿ ಸರಳ ಭಾಷೆಯಲ್ಲಿ ಕವನಗಳನ್ನು ರಚಿಸಿರುವ ಕವಯತ್ರಿಯವರು ಓದುಗರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ವಿಶೇಷ ಎಂದರೆ ಅಕ್ಷರದ ಅವ್ವನಿಗೆ ಸಹಸ್ರನಮನ ಎನ್ನುವ ಕವನದಲ್ಲಿ ದೇಶದ ಮೊದಲ ಶಿಕ್ಷಕಿ ಮಾತೆ ಸಾವಿತ್ರಿಬಾಯಿ ಫುಲೆ ಕುರಿತು ಅನೇಕ ಮಹತ್ವದ ವಿಷಯಗಳನ್ನು ಇಲ್ಲಿ ವಿಶ್ಲೇಷಿಸಿದ್ದಾರೆ. ಅವ್ವ ಕಲ್ಲು ಕೆಸರು ಕೊಳಕು ಬೈಗುಳಗಳಿಗೆ ಸೊಪ್ಪು ಹಾಕದೆ ಅಂದು ನೀ ಬಿತ್ತಿದ ಅಕ್ಷರದ ಕ್ರಾಂತಿಯ ಬೀಜ ಇಂದು ಹೆಮ್ಮರದ ಫಲಪುಷ್ಪವಾಗಿ ರಾಜತೇಜವಾಗಿದೆ ಎನ್ನುವ ಅನೇಕ ಶಬ್ದಗಳನ್ನು ಈ ಕವನದಿಂದ ನಾವು ಕೇಳುತ್ತೇವೆ. ಹೆಣ್ಣು ಎನ್ನುವ ಕವಿತೆಯಲ್ಲಿ ತಾಯ್ತನ ಮತ್ತು ಹೆಣ್ಣಿನ ಗೋಳಿನ ಬಗ್ಗೆ ಇವರು ಅನೇಕ ರೀತಿಯ ವಾಕ್ಯಗಳನ್ನು ಇಲ್ಲಿ ರಚಿಸಿದ್ದಾರೆ. ತಾಯಿಯಾಗಿ, ಮಗಳಾಗಿ, ಸತಿಯಾಗಿ, ಸೊಸೆಯಾಗಿ, ಸಹನೆ ಸಂಯಮದ ಮೂರ್ತಿಯಾಗಿ ಪುರುಷ ತನ್ನ ಸಾಧನೆಯ ಶಿಖರವಿರಲು ಏಣಿ ಎತ್ತುತ್ತಲೇ ಪ್ರತಿ ಪ್ರಗತಿಯ ಹಿಂದೆ ಹೆಣ್ಣು ಇರುತ್ತಾಳೆ ಎಂಬ ಅಂಶಗಳನ್ನು ಈ ಕವನದ ಮೂಲಕ ಡಾಕ್ಟರ್ ಪರ್ವೀನ್ ಸುಲ್ತಾನ ಅವರು ಓದುಗರಿಗೆ ತಿಳಿಸಿದ್ದಾರೆ. ದೇಶದ ಬೆನ್ನೆಲುಬು ಆಗಿರುವ ಸೈನಿಕರನ್ನು ಕೊಂಡಾಡಿರುವ ಲೇಖಕರು ಕಾರ್ಗಿಲ್ ಯುದ್ಧದ ಬಗ್ಗೆ ಮತ್ತು ಸೈನಿಕರ ಬಗ್ಗೆ, ಜೊತೆ ಜೊತೆಗೆ ಸೈನಿಕರ ಧೈರ್ಯದ ಬಗ್ಗೆ ಅನೇಕ ಅಂಶಗಳನ್ನು ತಮ್ಮ ಕವನದ ಮೂಲಕ ತಿಳಿಸಿಕೊಟ್ಟಿರುವುದು ಇಲ್ಲಿ ನಾವೆಲ್ಲರೂ ಮೆಚ್ಚಲೇಬೇಕಾಗಿದೆ. ಪರಿಚಯ ಯುಗದ ಪ್ರಳಯಾಂತಕಿ ಎನ್ನುವ ದೀರ್ಘ ಕವನವನ್ನು ರಚಿಸಿದ ಲೇಖಕರು ಈ ಕವನದಲ್ಲಿ ಸೃಷ್ಟಿಕರ್ತ, ಅಮ್ಮ, ಬಂಧು ಬಳಗದ ಕುರಿತು ಅನೇಕ ವಿಷಯಗಳನ್ನು ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ಸೂಪಿ ನೀನೇ ಆಗಬೇಕಿದೆ, ಪರಿಚಯ ಯುಗದ ಪ್ರಳಯಾಂತಕಿ, ಈ ಅತ್ಯಾಚಾರ ಯುಗಕ್ಕೆ ಅಂತ್ಯ ಕಾಣಿಸುವ ಮಹಾಂತಕಿ ಎನ್ನುವ ಸಾಲುಗಳನ್ನು ಇಲ್ಲಿ ನಾವು ಕಾಣಬಹುದು.
ರಣಕಹಳೆ ಎನ್ನುವ ಕವಿತೆ ಸಂಪೂರ್ಣವಾಗಿ ರಾಜಕೀಯ ಮತ್ತು ಚುನಾವಣೆ ಕುರಿತು ಬರೆಯಲಾಗಿದೆ. ಮಹಾತ್ಮ ಜ್ಯೋತಿಬಾ ಫುಲೆಯವರನ್ನು ನೆನೆಸಿದ ಇವರು ಜ್ಯೋತಿಬಾ ಫುಲೆಯವರ ಸಂಪೂರ್ಣ ಜೀವನವನ್ನು ಒಂದೆಡೆ ಸೆರೆಹಿಡಿದು ಕವಿತೆಯ ಮೂಲಕ ಅನೇಕ ಅಂಶಗಳನ್ನು ಹೊರಹಾಕಿದ್ದಾರೆ. ಒಟ್ಟಾರೆ ಹೇಳುವುದಾದರೆ ಮಹಾತ್ಮ ಜ್ಯೋತಿಬಾ ಫುಲೆಯವರನ್ನು ದಿನಕರ ಎಂದು ಸಂಬೋಧಿಸುವುದರೊಂದಿಗೆ ಅವರ ಪ್ರಗತಿಯನ್ನು ಕವನದಲ್ಲಿ ಅವರು ಓದುಗರಿಗೆ ತಿಳಿಸಿಕೊಟ್ಟಿದ್ದಾರೆ. ಶಿಕ್ಷಣ ಕ್ರಾಂತಿಯ ಮೂಲ ಪುರುಷ ನೀ, ನಿಮ್ನ ವರ್ಗದ ಜನಕೋಟಿಗೆ ಬೆಳಕು ನೀಡಿದ ನೀ ದಿನಕರ ಎಂದು ಇಲ್ಲಿ ಅವರನ್ನು ಬಣ್ಣಿಸಿದ್ದಾರೆ. ನಮ್ಮ ದೇಶದ ಮಾಜಿ ರಾಷ್ಟ್ರಪತಿ APJ Abdul Kalam ಅವರ ಕುರಿತು ಒಂದು ಕವನವನ್ನು ಚಿಮ್ಮನ ಚೋಡಿನ ಕಾವ್ಯ ಚಿಲುಮೆಯಲ್ಲಿ ನಾವು ಕಾಣಬಹುದು. ವಿಶೇಷವಾಗಿ ಕಲಾಂ ಅವರ ಕುರಿತು ಅನೇಕ ಮೆಚ್ಚುಗೆಯ ಅಂಶಗಳನ್ನು ಈ ಕವಿತೆಯಲ್ಲಿ ಕಂಡುಬರುತ್ತದೆ. ಕನ್ಯಾಕುಮಾರಿಯಿಂದ ಮುಂದಿಟ್ಟ ಹೆಜ್ಜೆ ದೆಹಲಿ ಮುಟ್ಟಿತು, ವಿನ್ಯಾಸಗೊಳಿಸಿದ ಅಣುವಸ್ತ್ರ ಜಾತಿ ಮತಗಳ ಬೇಲಿ ದಾಟಿತು ಎಂದು ಪರ್ವಿನ್ ಸುಲ್ತಾನ ಇಲ್ಲಿ ಬರೆದಿದ್ದಾರೆ. ಈ ಕವನವನ್ನು ಅತ್ಯಂತ ಶ್ಲಾಘನೀಯವಾಗಿ ಶ್ಲಾಘಿಸಲೇಬೇಕಾದಂತಹ ನಾವುಗಳು APJ Abdul Kalam ಅವರ ಸಮಗ್ರ ಜೀವನವನ್ನು ಈ ಕವನದಲ್ಲಿ ಕಾಣುತ್ತೇವೆ. ವರಮಹಾಶಯ ಎನ್ನುವ ಕವಿತೆಯಲ್ಲಿ ಹೆಣ್ಣಿನ ಸೌಂದರ್ಯದ ಬಗ್ಗೆ ಪುರುಷ ಸಮಾಜ ವಕ್ರದೃಷ್ಟಿಯ ಕುರಿತು ನೋಡುವುದು ಮತ್ತು ಹೆಣ್ಣಿನ ಬಗ್ಗೆ ಅನುಮಾನಿಸುವುದರ ಕುರಿತು ಇಲ್ಲಿ ಬರೆದಿದ್ದಾರೆ. ದುಪ್ಪಟ ಸರಿಸಿ, ಕೇಶ ನೆವರಿಸಿ, ನಡೆಯದಾಡಿಸಿ, ಜೊತೆ ನಿಂತು ಉದ್ದ ದಪ್ಪಗಳ ಅಳತೆ ಕೊನೆಗೆ ಯಾವುದು ನೆಪವೊಡ್ಡಿ ತಿರಸ್ಕರಿಸುವ ಓ ಸೌಜನ್ಯದ ಸರಳತೆ ಎನ್ನುವ ಅನೇಕ ಮಹತ್ವದ ಪದಗಳನ್ನು ಇಲ್ಲಿ ಬಳಸಿದ್ದಾರೆ. ಈ ಪುಸ್ತಕದ ಲೇಖಕಿ ಡಾಕ್ಟರ್ ಪರ್ವಿನ್ ಸುಲ್ತಾನ ಅವರು ಪಾನಿಪುರಿಯ ಬಗ್ಗೆಯೂ ಒಂದು ಕವನವನ್ನು ಬರೆದಿದ್ದಾರೆ. ಆಹಾ ಪಾನಿಪುರಿ, ನಿನ್ನ ನೆನೆದೊಡೆ ಬರುವುದು ಬಾಯಿ ತುಂಬ ನೀರು ಉರಿ ಎನ್ನುವ ತಮ್ಮ ಸಂತಸದ ನುಡಿಗಳನ್ನು ಇಲ್ಲಿ ತಿಳಿಸಿದ್ದಾರೆ. ನನ್ನ ನಲ್ಲ ಎನ್ನುವ ಕವಿತೆಯಲ್ಲಿ ಅನೇಕ ಯುವಕರ ಮತ್ತು ಮನಮಿಡಿಯುವ ಹೃದಯದ ಕುರಿತು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾ ಇಚ್ಛೆ ನೆರೆಯುವ ಸತಿಯಾಗಬಲ್ಲೆನೆಂದು ನೀ ಸ್ವರ್ಗಕ್ಕೆ ಕಿಚ್ಚು ಹಚ್ಚಿ ಮೈಯ ಕಾಯಿಸುತ್ತಾ ಕುಳಿತಿದ್ದು ಕಂಡು ಮೆಚ್ಚಿದೆ ನಾನು ಹುಚ್ಚಿ ಎನ್ನುವ ತನ್ನ ಶಬ್ದಗಳನ್ನು ಈ ಕವಿತೆಯಲ್ಲಿ ಪರ್ವಿನ್ ಸುಲ್ತಾನ್ ಅವರು ತೋರಿಸಿಕೊಟ್ಟಿದ್ದಾರೆ. ಹೀಗೆ ಅನೇಕ ಮಹತ್ವದ ಮತ್ತು ಓದುಗರಿಗೆ ಮೆಚ್ಚಿಸುವ ಕವನಗಳನ್ನು ಒಟ್ಟಾರೆ ಈ ಪುಸ್ತಕದಲ್ಲಿ ಹಿಡಿದಿಟ್ಟಿರುವ ಡಾಕ್ಟರ್ ಪರ್ವಿನ್ ಸುಲ್ತಾನ್ ಅವರು ನಿಜಕ್ಕೂ ನಮ್ಮ ಭಾಗದ ಅಕ್ಷರ ಲೋಕದ ನಕ್ಷತ್ರ ಎಂದರೆ ನಾವು ಮೆಚ್ಚಲೇಬೇಕಾಗಿದೆ. ನಾವು ಇಡೀ ಕವನಗಳನ್ನು ಕಣ್ಣಾಯಿಸಿ ನೋಡಿದಾಗ ನಮಗೆ ಡಾಕ್ಟರ್ ಪರ್ವಿನ್ ಸುಲ್ತಾನ್ ಅವರು ಸಮಾನತೆ, ಕಾಯಕ ಮತ್ತು ಶಿಕ್ಷಣದ ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು ನಾವು ಕಾಣುತ್ತೇವೆ.
ಅಮರ ನುಡಿಮುತ್ತುಗಳು. ಶ್ರೀಯುತ ದುರ್ಗಪ್ಪ ಎಚ್ ಪೂಜಾರಿ ಅವರು ರಚಿಸಿದ ಈ ಪುಸ್ತಕದ ಬೆಲೆ 100 ರೂಪಾಯಿ. ಒಟ್ಟು 56 ಪುಟಗಳನ್ನು ಹೊಂದಿದ ಈ ಗ್ರಂಥದಲ್ಲಿ 770 ನುಡಿಮುತ್ತುಗಳಿವೆ. ಈ ಗ್ರಂಥವನ್ನು ಲೇಖಕರು ತನ್ನ ತಂದೆ ಲಿಂಗೈಕ್ಯ ಹೊನ್ನಪ್ಪ ಪೂಜಾರಿಯವರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಗ್ರಂಥದ ಆರಂಭಕ್ಕೆ ಶಾಂತವೀರಗುರು ಮುರುಘರಾಜೇಂದ್ರ ಜ್ಞಾನೇಶ್ವರ ಮತ್ತು ಶ್ರೀ ಗುರು ಪ್ರಸಾದ ಮರಲಿಂಗ ಪೂಜಾರಿ ಸೇರಿದಂತೆ ಅನೇಕರು ಈ ಪುಸ್ತಕದ ಕುರಿತು ತಮ್ಮ ಸಂದೇಶಗಳನ್ನು ನೀಡಿದ್ದಾರೆ. ಪುಸ್ತಕದ ಲೇಖಕರಾದ ಸಗರನಾಡಿನ ಯುವ ಸಾಹಿತಿ, ಯುವ ನಾಯಕ ಪ್ರಕಾಶ್ ಅಂಗಡಿ ಅವರು ಲೇಖಕ ದುರ್ಗಪ್ಪ ಪೂಜಾರಿಯವರ ಕುರಿತು ವಿಶ್ಲೇಷಣೆ ಮಾಡಿ ತನ್ನ ಮನದಾಳದ ಮಾತುಗಳನ್ನು ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಲೇಖಕ ದುರ್ಗಪ್ಪ ಪೂಜಾರಿಯವರು ಈಗಾಗಲೇ ಹಲವಾರು ಕೃತಿಗಳನ್ನು ಓದುಗರಿಗೆ ನೀಡಿದ್ದಾರೆ. ಈ ಪುಸ್ತಕ ಅಮರ ನುಡಿ ಮುತ್ತುಗಳು ಶ್ರೀಯುತರ ನಾಲ್ಕನೆಯ ಕೃತಿಯಾಗಿದೆ. ದುರ್ಗಾದೇವಿಯ ಪ್ರಧಾನ ಅರ್ಚಕರಾದ ದುರ್ಗಪ್ಪ ಪೂಜಾರಿಯವರು 2013ರಲ್ಲಿ SD ಎನ್ನುವ ಶಿಕ್ಷಣ ಸಂಸ್ಥೆಯೊಂದನ್ನು ಹುಟ್ಟುಹಾಕಿದ್ದು ಇಲ್ಲಿ ನಾವು ಕಾಣಬಹುದು. ಮಾತೃತ್ವದ ಭಾವ, ಗಿರಿಗಳ ವೈಭವ ಹಾಗೂ ಶತಮಾನಗಳ ತತ್ವಪದಗಳು ಎನ್ನುವ ಅನೇಕ ಕೃತಿಗಳನ್ನು ಶ್ರೀಯುತರು ಈಗಾಗಲೇ ಬರೆದಿದ್ದಾರೆ. ಶ್ರೀಯುತ ದುರ್ಗಪ್ಪ ಪೂಜಾರಿಯವರು ಯಾದಗಿರಿ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿ ಎಂದರೆ ತಪ್ಪಾಗಲಾರದು. ಶಾಂತಿಯೇ ಶಿಸ್ತಿನ ತಳಹದಿ. ಶಿಕ್ಷಣ ಮತ್ತು ಶಿಸ್ತು ದೇಶಕ್ಕೆ ಬೇಕೇ ಬೇಕು. ನಮ್ಮ ದಾರಿ ಇನ್ನೊಬ್ಬರಿಗೆ ಆದರ್ಶವಾಗಬೇಕು ಎನ್ನುವ ಅನೇಕ ಮಹತ್ವದ ನುಡಿಮುತ್ತುಗಳನ್ನು ಈ ಗ್ರಂಥದಲ್ಲಿ ನಾವು ಕಾಣಬಹುದು. ವಿಶೇಷವಾಗಿ ಲೇಖಕ ದುರ್ಗಪ್ಪನವರು ನಾಡಿನ ಸಮಸ್ತ ಜನರಿಗೆ ತಮ್ಮ ನುಡಿಮುತ್ತುಗಳ ಮೂಲಕ ಬದುಕಿನ ಬುತ್ತಿಯನ್ನು ಕಟ್ಟಿಕೊಡಲು ಪ್ರಯತ್ನ ಮಾಡಿದ್ದಾರೆ ಎಂದರೆ ತಪ್ಪಾಗಲಾರದು. ಶಿಕ್ಷಣದ ಬಗ್ಗೆ ಭಾರೀ ಒತ್ತು ಕೊಟ್ಟು ನುಡಿಮುತ್ತುಗಳನ್ನು ರಚಿಸಿದ ಇವರು ನಾವು ನಡೆಯುವ ದಾರಿ ಮತ್ತು ಸರಳ ಸಜ್ಜನಿಕೆಯ ಬದುಕು ನಮಗೆ ಮಾದರಿಯಾಗಬೇಕು ಮತ್ತು ದಾರಿದೀಪವಾಗಬೇಕು ಎಂದು ಇಲ್ಲಿ ಬರೆದಿದ್ದಾರೆ. ಸಿಕ್ಕಿದ್ದು ಬಿಡದಿರು, ಬಂದು ನೆನೆಯದಿರು ಎನ್ನುವ ಬಹಳ ಸುಂದರವಾದ ನುಡಿಮುತ್ತನ್ನು ತೋರಿಸಿಕೊಟ್ಟ ಇವರು ಸಿಕ್ಕಿದರಲ್ಲೇ ನಾವು ತೃಪ್ತಿ ಪಡಬೇಕು, ಸಿಗದೇ ಇರುವುದರ ಬಗ್ಗೆ ನಾವು ಚಿಂತಿಸಬಾರದು ಎನ್ನುವ ಅನೇಕ ನುಡಿಮುತ್ತುಗಳನ್ನು ನಾವು ಇಲ್ಲಿ ಕಾಣಬಹುದು. ಶ್ರಮವೇ ಸನ್ಮಾನದ ಸಂಕೇತ. ಬಡತನ ಹಸಿವು ಅರಿತವನೇ ಉಸಿರು ಕಟ್ಟಲು ಸಾಧ್ಯ. ದೇಶ ಪ್ರೇಮವನ್ನು ಇದ್ದ ವ್ಯಕ್ತಿ ದೇಶದ ಬಗ್ಗೆ ಅಭಿಮಾನ ಪಡಲು ಸಾಧ್ಯ ಎನ್ನುವ ಅನೇಕ ನುಡಿಮುತ್ತುಗಳನ್ನು ಇಲ್ಲಿ ಕಾಣುತ್ತೇವೆ. ಸಾಹಿತ್ಯಕ್ಕೆ ಸಾವೇ ಇಲ್ಲ. ಇದು ಬಹಳ ಅತ್ಯುತ್ತಮವಾದಂಥ ನುಡಿಮುತ್ತು ಈ ಪುಸ್ತಕದಲ್ಲಿ ಕಂಡುಬರುತ್ತದೆ. ಇಲ್ಲಿ ಮಾನವೀಯ ಮೌಲ್ಯಗಳ ಜೊತೆ ನುಡಿಮುತ್ತುಗಳನ್ನು ಜೋಡಿಸಿದ ದುರ್ಗಪ್ಪನವರ ಜಾಣತನ ನಾವು ನಿಜಕ್ಕೂ ಶ್ಲಾಘಿಸಲೇಬೇಕಾಗಿದೆ. ನಿನ್ನ ಗಳಿಕೆ ಹಲವರ ಹೊಗಳಿಕೆ ಆಗಬಾರದು.
ಎಂದು ತಿಳಿಸಿದ ದುರ್ಗಪ್ಪನವರು ಬಸವಣ್ಣನವರ ಅನೇಕ ವಿಚಾರಗಳು ಹಿಡಿದಿಟ್ಟುಕೊಂಡು ಅವುಗಳ ಪ್ರಚಾರಗಳನ್ನು ತಮ್ಮ ನುಡಿಮುತ್ತುಗಳ ಮೂಲಕ ಜನರಿಗೆ ಪರಿಚಯಿಸುವ ಕೆಲಸವನ್ನು ಮಾಡುತ್ತಾ ಬರುತ್ತಿದ್ದಾರೆ. ಸನ್ಮಾನ ದೊಡ್ಡದಲ್ಲ, ಸಾಧನೆ ದೊಡ್ಡದು ಎನ್ನುವ ಬಹಳ ವಿಶೇಷವಾದಂಥ ಒಂದು ನುಡಿಮುತ್ತನ್ನು ಈ ಪುಸ್ತಕದಲ್ಲಿ ನಾವು ಕಾಣಬಹುದು. ಯಾವುದೇ ಕೆಲಸ ಮಾಡಬೇಕಾದರೆ ಪ್ರಚಾರದ ಹುಚ್ಚು ಹಿಡಿಯಲಾರದೇನೆ ಸಮಾಜದ ಸೇವೆಗೆ ಮಾದರಿಯಾಗುವ ಕೆಲಸವನ್ನು ಮಾಡಬೇಕು ಎನ್ನುವ ಒಂದು ಅಂಶ ಇಲ್ಲಿ ಕಂಡುಬರುತ್ತದೆ. ನೀ ಬೆಳವಣಿಗೆಯಲ್ಲಿರು, ಮೆರವಣಿಗೆ ಅದು ತಾನಾಗಿಯೇ ಬರುತ್ತದೆ ಎನ್ನುವ ಅತ್ಯಂತ ಮಹತ್ವದ ನುಡಿಮುತ್ತು ನಾವು ಇಲ್ಲಿ ಕಾಣುತ್ತೇವೆ. ಜಗತ್ತಿನಲ್ಲಿ ನಾವು ಸದಾ ಕೆಲಸ ಮಾಡುತ್ತಾ ಇರಬೇಕು. ನಾವು ಸದಾ ಕೆಲಸ ಮಾಡುತ್ತಾ ಇದ್ದರೆ ಒಂದಿಲ್ಲ ಒಂದು ದಿನ ಆ ಕೆಲಸ ನಮಗೆ ಸನ್ಮಾನ ಮಾಡಿ ಮೆರವಣಿಗೆಯ ಮೂಲಕ ಜನರನ್ನು ಪರಿಚಯಿಸುತ್ತದೆ ಎನ್ನುವ ಅಂಶವನ್ನು ಲೇಖಕರು ಇಲ್ಲಿ ತಿಳಿಸಿದ್ದಾರೆ. ದುಷ್ಟರಿಂದ ದೂರ ಇರು ಎನ್ನುವ ಅನೇಕ ಮಹತ್ವದ ನುಡಿಮುತ್ತುಗಳನ್ನು ಬರೆದ ಇವರು ಇಲ್ಲಿ ವೈರಿ ಇದ್ದಲ್ಲಿ ನಾರಿಯೂ ನಿಲ್ಲಳು ಎನ್ನುವ ಒಂದು ಮಾತನ್ನು ಅರ್ಥಪೂರ್ಣವಾಗಿ ಓದುಗರಿಗೆ ತಿಳಿಸಿಕೊಟ್ಟಿದ್ದಾರೆ. ಗರ್ವದ ಬಗ್ಗೆ ಮಾತನಾಡಿದ ಲೇಖಕರು ಗರ್ವ ಇದ್ದವನಿಗೆ ಸರ್ವವೂ ಹಾಳು ಎಂದು ತಿಳಿಸಿಕೊಟ್ಟಿದ್ದಾರೆ. ಇದು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ನೋಡಲೇಬೇಕಾದಂಥ ಒಂದು ನುಡಿಮುತ್ತು. ಯಾವ ವ್ಯಕ್ತಿಗೆ ಗರ್ವ ಇರುತ್ತದೆಯೋ ಆ ವ್ಯಕ್ತಿ ಸರ್ವನಾಶವಾಗುತ್ತಾನೆ ಎನ್ನುವ ಮಾತು ಇಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿದೆ. 12ನೇ ಶತಮಾನದ ಶರಣರು ತಮ್ಮ ವಚನಗಳ ಮೂಲಕ ವರಗಳನ್ನು ನೀಡಿದ್ದಾರೆಂದು ಹೇಳಿದ ಲೇಖಕ ದುರ್ಗಪ್ಪನವರು, ಭಕ್ತಿ ಇಟ್ಟು ಕೆಲಸ ಮಾಡು, ಮುಕ್ತಿ ನಿನಗೆ ಹುಡುಕಿಕೊಂಡು ಬರುತ್ತದೆ ಎಂದು ಬಹಳ ಮಹತ್ವದ ನುಡಿಮುತ್ತನ್ನು ಲೇಖಕರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ವಚನಗಳನ್ನು ಓದಬೇಕು ಮತ್ತು ಯಾವುದೇ ಕೆಲಸವನ್ನು ಭಕ್ತಿಯಿಂದ ಮಾಡಿದರೆ ಎಲ್ಲ ಸನ್ಮಾನಗಳು ಮತ್ತು ಮೆರವಣಿಗೆಗಳು ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ ಎನ್ನುವ ಮಾತನ್ನು ಲೇಖಕರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನಮ್ಮ ದೃಷ್ಟಿ ಕರುಣೆಯಿಂದ ಕೂಡಿರಬೇಕು ಹೊರತು ಕಾಮದಿಂದಿಲ್ಲ ಎನ್ನುವ ಇನ್ನೊಂದು ಮಹತ್ವದ ಮಾತನ್ನು ಇಲ್ಲಿ ಲೇಖಕರು ತಿಳಿಸಿದ್ದಾರೆ. ನಾವು ನೋಡುವ ದೃಷ್ಟಿ ಪಾರದರ್ಶಕವಾಗಿರಬೇಕು ಎನ್ನುವ ಒಂದು ಮಾತನ್ನು ತಿಳಿಸಿಕೊಟ್ಟ ಲೇಖಕರು ಯಾವುದೇ ಹೆಣ್ಣು ಅಥವಾ ಬೇರೆ ಆಕರ್ಷಣೆಯ ವಸ್ತುಗಳ ವಿರುದ್ಧ ಕಾಮದ ದೃಷ್ಟಿಯಿಂದ ನೋಡಬಾರದು ಎನ್ನುವ ಆಶೆ ಇಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ನಿನ್ನನ್ನು ನೆನೆದವರಿಗೆ ಅಥವಾ ನಿನ್ನನ್ನು ಅರ್ಪಿಸಿಕೊಂಡವರಿಗೆ ನೀನು ನೆರಳಾಗಬೇಕು ಎನ್ನುವ ಮಾತನ್ನು ಲೇಖಕರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ದೇವರು ಮತ್ತು ಜಾತಿ ಮತ್ತು ಅನೇಕ ವಿಷಯಗಳ ಬಗ್ಗೆ ಮಾತನಾಡಿದ ಲೇಖಕರು ಕೊನೆಗೆ ಒಂದು ಮಹತ್ವದ ವಿಷಯವನ್ನ ತಮ್ಮ ನುಡಿಮುತ್ತುಗಳ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಅದು ಏನೆಂದರೆ, ಜಾತಿ ಮಾಡುವನಿಗೆ ವಾಂತಿ ರೋಗವಿರುತ್ತದೆ ಎಂದು. ಯಾವುದೇ ಒಬ್ಬ ವ್ಯಕ್ತಿ ಜಾತೀಯತೆಯಿಂದ ಕೂಡಿರಬಾರದು. ಯಾವ ವ್ಯಕ್ತಿ ಜಾತಿ ಮಾಡುತ್ತಾನೋ ಅವನಿಗೆ ವಾಂತಿ ರೋಗ ಇರುತ್ತದೆ ಎಂಬ ಅಂಶವನ್ನು ಲೇಖಕರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಒಟ್ಟಾರೆ ಈ ಪುಸ್ತಕದ ಲೇಖಕರಾಗಿರುವ ದುರ್ಗಪ್ಪನವರು ತನ್ನ ಎಲ್ಲ ನುಡಿಮುತ್ತುಗಳಲ್ಲಿ ತನ್ನ ಜೀವನದ ಅನುಭವವನ್ನು ಇಲ್ಲಿ ಎತ್ತಿ ತೋರಿಸಿದ್ದಾರೆ ಮತ್ತು ಅನೇಕ ನುಡಿಮುತ್ತುಗಳ ಮೂಲಕ ಅನೇಕರಿಗೆ ದಾರಿದೀಪವಾಗಿರುವುದು ಇಲ್ಲಿ ಕಂಡುಬರುತ್ತದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪರ್ವೀನ್ ಸುಲ್ತಾನಾ ಅವರ ಚಿಮ್ಮನ ಚೋಡಿನ ಕಾವ್ಯ ಚಿಲುಮೆ ಹಾಗೂ ಶ್ರೀ ದುರ್ಗಪ್ಪ ಎಚ್ ಪೂಜಾರಿ ಅವರ ಅಮರ ನುಡಿ ಮುತ್ತುಗಳು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸುರೇಶ್ ಬಡಿಗೇರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.